ಮೂವತ್ತು ವರ್ಷಗಳಿಂದ ಒಂದೇ ಕೆಲಸ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಊರು ಊರು ತಿರುಗಿ ಬದುಕು ಕಟ್ಟಿದ ಈ ಲೋಹದ ಪೆಟ್ಟಿಗೆಯ ಕರ್ಮಗಾರ. ಬನ್ನಿ, ಈ ಕಥೆಯನ್ನು ನೋಡೋಣ. ನಮ್ಮ ಸಮಾಜದಲ್ಲಿ ಸ್ವಲ್ಪ ಜನ ಇದ್ದಾರೆ. ಅವರು ದೊಡ್ಡ ದೊಡ್ಡ ಹುದ್ದೆ, ದೊಡ್ಡ ಸಂಬಳ, ದೊಡ್ಡ ಹೆಸರು ಯಾವುದನ್ನೂ ಬಯಸುವುದಿಲ್ಲ. ಆದರೆ ಅವರ ಪರಿಶ್ರಮ, ಅವರ ನಿಷ್ಠೆ ನಮ್ಮೆಲ್ಲರಿಗೂ ಪಾಠ ಕಲಿಸುತ್ತದೆ.
ಇಲ್ಲ ಇಲ್ಲ, ನಾಲ್ಕು ಊರು ನಮ್ಮದು.
ಇಂದು ನಾವು ನೋಡೋದು ಅಂತ ಒಬ್ಬ ಸರಳ ವ್ಯಕ್ತಿಯ ಕತೆ.
ನಿಮ್ಮ ನಿಮ್ದು ಯಾವ ಊರು ರೀ?
ನಮ್ಮದು ಇಲ್ಲಿ ಗುಡ್ಲಸು.
ಈ ವ್ಯಕ್ತಿ ಕಳೆದ ಮೂವತ್ತು ವರ್ಷಗಳಿಂದ ಒಂದೇ ಕೆಲಸ
ಹಾಂ ಹಾಂ ಇಲ್ಲೇ ಇದು ಹನುಮಂತೇವ್ರ ಗುಡಿ ಅಂತಲ್ಲ.
ಹಾಂ.
ಮಾಡುತ್ತಿದ್ದಾರೆ.
ಹಾಂ ಹಾಂ, ನಾವು ಅದೇ.
ಮತ್ತು ಚಿನ್ನಮ್ಮನ ಗುಡಿ ಅಂತ ಐತ್ಲ.
ಲೋಹ ಪೆಟ್ಟಿಗೆಗಳನ್ನು ತಯಾರಿಸುವ ಕೆಲಸ.
ಹಾಂ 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 ನಾವು ಅಲ್ಲಿ ಸಾಲಿಗೆ ಹೋಕ್ಕಿದ್ದೀವಿ ಅದೇ.
ಮೆಟಲ್ ಟ್ರಂಕ್ ಪೆಟ್ಟಿಗೆ, ಲಾಕರ್ ಬಾಕ್ಸ್ ಯಾವುದೇ
ಹಾಂ.
ಅಲ್ಲಿ ಇದು ಐತಲ್ಲ ರೀ, ವಿಜಯ್ ವಿದ್ಯಾರ್ಥಿ.
ಹೆಸರಿನಲ್ಲಿ ಕರೆದರೂ ಅವರ ಕೈಚಳಕದಲ್ಲಿ ಬಂದ
ಹಾಂ, ಅಲ್ಲಿ ಹೋಗ್ತೀರೇನು?
ಹಾಂ, ಅಲ್ಲಿ ಹೋಕ್ಕಿದ್ದೀವಿ ನಾವು ಸಣ್ಣತ್ತಿಗೆ.
ಪೆಟ್ಟಿಗೆಗಳು ಊರು ಊರಿಗೆ ಪ್ರಸಿದ್ಧ. ಪ್ರತಿದಿನ ಬೆಳಗ್ಗೆ ಎದ್ದು ತಮ್ಮ ಉಪ ಉಪಕರಣಗಳನ್ನು ತೆಗೆದುಕೊಂಡು
ನಾವು ಅವಾಗ ನೋಡಿದ್ದೀವಿ ಅವ್ನು ನಿಮ್ಮನ್ನು.
ಹೌದಾ?
ಒಂದು ಊರಿನಿಂದ ಇನ್ನೊಂದು ಊರಿಗೆ ಪ್ರಯಾಣ.
ಎಷ್ಟು ಮೂರನೇತಿ ಇದ್ದಾಗ.
ಹಾಂ.
ಕೆಲವೊಮ್ಮೆ ಬಸ್ನಲ್ಲಿ, ಕೆಲವೊಮ್ಮೆ ಸೈಕಲ್ ಮೇಲೆ, ಇನ್ನೊಮ್ಮೆ ನಡೆದುಕೊಂಡು. ಆದರೆ ಕೆಲಸ ಮಾತ್ರ ನಿಲ್ಲೋದಿಲ್ಲ. ಅವರಿಗೆ ಈ ಕೆಲಸ ಒಂದು ಉದ್ಯೋಗ ಮಾತ್ರ ಅಲ್ಲ, ಅದು ಅವರ ಜೀವನ, ಅದು ಅವರ ಗೌರವ, ಅದು ಅವರ ಹೊಟ್ಟೆಪಾಡು. ಮೂವತ್ತು ವರ್ಷಗಳ ಕಾಲ ಒಂದೇ ಕೆಲಸ ಮಾಡೋದು ಸುಲಭವೇ ಅಲ್ಲ. ಮಳೆಯಲ್ಲೂ ಹೋಗಬೇಕು, ಬೆಚ್ಚಗಿನ ಬಿಸಿಲಲ್ಲೂ ಹೋಗಬೇಕು. ಕೆಲವೊಮ್ಮೆ ಕೆಲಸ ಸಿಗೋದಿಲ್ಲ, ಕೆಲವೊಮ್ಮೆ ಹಣ ತಡವಾಗಿ ಸಿಗುತ್ತದೆ. ಆದರೂ ಅವರ ಕೆಲಸ ನಿಲ್ಲಲಿಲ್ಲ. ಗ್ರಾಮದ ಜನರಿಗೆ ಇವರ ಮೇಲೆ ವಿಶ್ವಾಸ. ಅವರ ಕೈಯಿಂದ ಮಾಡಿಸಿದ ಪೆಟ್ಟಿಗೆಗಳು ದೀರ್ಘಕಾಲ ಇರುತ್ತದೆ ಅಂತಾರೆ. ಇಂದು ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು, ರೆಡಿಮೇಡ್ ಪ್ರಾಡಕ್ಟ್ ಬಂದಿವೆ. ಆದರೂ ಇವರ ಕೈಚಳಕಕ್ಕೆ ಇನ್ನೂ ಬೆಲೆ ಇದೆ. ಇವರು ಕೇವಲ ಪೆಟ್ಟಿಗೆ ಮಾಡ್ತಿಲ್ಲ, ಒಂದು ಪವಿ ಒಂದು ಕುಟುಂಬದ ಭವಿಷ್ಯವನ್ನು ಸುರಕ್ಷಿತವಾಗಿಡೋ ಕೆಲಸ ಮಾಡ್ತಿದ್ದಾರೆ. ಮದುವೆಯ ಸಾಮಾನು ಇರಲಿ, ಹಣದ ಡಾಕ್ಯುಮೆಂಟ್ ಇರಲಿ, ಮಕ್ಕಳ ನೆನಪು ಇರಲಿ, ಎಲ್ಲವನ್ನೂ ಕಾಯುವ ಪೆಟ್ಟಿಗೆ ಇವರ ಕೈಯಿಂದ ತಯಾರಿ ತಯಾರಿಸಲ್ಪಡುತ್ತದೆ. ಇಂತಹ ಜನರು ನಾವು ನಮ್ಮ ಸುತ್ತಲೂ ಇದ್ದಾರೆ. ನಾವು ನೋಡದೆ ಹೋಗ್ತೀವಿ. ಆದರೂ ಅವರ ಪರಿಶ್ರಮ ನಮ್ಮ ದೇಶದ ನಿಜವಾದ ಶಕ್ತಿ. ಮೂವತ್ತು ವರ್ಷಗಳ ಕಾಲ ಒಂದೇ ಕೆಲಸ, ಒಂದೇ ನಂಬಿಕೆ, ಒಂದೇ ಹಾದಿ. ಇದು ಕೇವಲ ಕೆಲಸ ಅಲ್ಲ, ಇದು ಸಮರ್ಪಣೆ, ಇದು ಶ್ರದ್ಧೆ, ಇದು ಜೀವನ ಪಾಠ. ನಾವು ದೊಡ್ಡ ಕನಸುಗಳ ಹಿಂದೆ ಓಡ್ತೇವೆ, ಆದರೆ ಕೆಲವೊಮ್ಮೆ ಸರಳ ಜೀವನವೇ ಅತ್ಯಂತ ಮಹಾನ್. ಇವರ ಕತೆ ನಮಗೆ ಕಲಿಸುವುದು ಏನು ಗೊತ್ತಾ? ಯಾವುದೇ ಕೆಲಸ ಚಿಕ್ಕದೂ ಅಲ್ಲ, ಪರಿಶ್ರಮ ಮಾಡಿದರೆ ಅದೇ ದೊಡ್ಡದು. ನೀವು ಕೂಡ ಇಂಥ ಪರಿಶ್ರಮ ಜೀವಿಗಳನ್ನು ನೋಡಿದ್ದೀರಾ?
ನಾನು ಇವರನ್ನು ನಾನು ಇವರನ್ನು ಎರಡು ಸಾವಿರದ ಮೂರಲ್ಲಿ ಫಸ್ಟ್ ಟೈಮ್ ನೋಡಿದ್ದು. ಇವರು ನಮ್ಮೂರಿಗೆ ಬರ್ತಿದ್ದರು ಎರಡು ಸಾವಿರದ ಮೂರಲ್ಲಿ. ಅಸುಂಡಿ ಅಂತ ನಮ್ಮೂರು. ಇವರು ನಮ್ಮೂರಿಗೆ ಬಂದು ಇದನ್ನು ಮೆಟಲ್ ಶೀಟ್ ಕಟ್ಟಿಂಗ್ ಅಥವಾ ಬಾಕ್ಸ್ ಮೇಕಿಂಗ್ ಅಥವಾ ಇದು ಟ್ರಂಕ್ ಅಥವಾ ಲಾಕರ್ಗಳನ್ನ ಇವರು ರೆಡಿ ಮಾಡ್ತಿದ್ದರು. ಸೊ ಇವರನ್ನು ನಾನು ಎರಡು ಸಾವಿರದ ಮೂರಂದರೆ ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ನಾನು ನೋಡಿದ್ದೆ. ಆವಾಗಿಂದನೂ ಇವರು ಸೇಮ್ ಅದೇ ಕೆಲಸನೇ ಮಾಡ್ತಾಯಿದ್ದಾರೆ, ಮತ್ತು ಚೇಂಜಸ್ ಇಲ್ಲ ಏನೂ. ಇವಾಗಿನ ಜನ್ ಇವಾಗಿನ ಜನ್ರೇಷನ್, ಜೆನ್ ಜಿ ಜನ್ರೇಷನ್ ನೋಡಿದರೆ ಆರು ತಿಂಗ್ಳಿಗೆ ಒಂದೊಂದು ಕೆಲಸ ಚೇಂಜ್ ಮಾಡಿಕೊಂಡು, ಅಂದರೆ ಒಂದೇ ಡೆಡಿಕೇಶನ್. ಜೆನ್ ಜಿ ಅಂದರೆ ಅದು ಕೆಲಸ ಚೇಂಜ್ ಮಾಡ್ತಾ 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 ಒಂದರಲ್ಲಿ ಡೆಡಿಕೇಶನ್ ಅಥವಾ ಈ ಥರ ಇರೋದಿಲ್ಲ. ನಾನು ನೋಡಿ ಎಲ್ಲರೂ ಹಾಗೆ ಅಲ್ಲ, ಒಂಥರ ಚೇಂಜ್. ಜೆನ್ ಜಿ ಅಂದರೆ ಜನ್ರೇಷನ್. ಇವಾಗ ಕೆಲಸ ಒಂದೇ ಕೆಲಸದಲ್ಲಿ ಕಂಟಿನ್ಯೂಸ್ ಆಗಿರಲ್ಲ, ಚೇಂಜ್ ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಇವ್ರನ್ನ ನೋಡಿದರೆ ಒಂದೇ ಕೆಲಸದಲ್ಲಿ ಎಷ್ಟೊಂದು ಆಸಕ್ತಿ, ಇಂಟ್ರೆಸ್ಟು. ಮೋಸ್ಟ್ಲಿ ಮೇ ಬಿ ಇವರು ಇವ್ರ ತಂದೆಯವರು ಅದನ್ನೇ ಮಾಡ್ತಿದ್ರು ಅನಿಸುತ್ತೆ, ಅದನ್ನೇ ಕಂಟಿನ್ಯೂ ಮಾಡ್ತಾರೆ ಇವರು. ಒಂಥರ ಜನ್ರೇಷನಿಂದ ಕಂಟಿನ್ಯೂ ಆಗಿದೆ ಇರುತ್ತಲ್ಲ, ಇವಾಗ ಬಡಿಗೇರ ಮಗ ಬಡಿಗೆ ಮಾಡ್ತಾನೆ, ಇದು ಮಾಡ್ತಾನೆ, ಆ ಥರ ಕಂಟಿನ್ಯೂ ಆಗಿ ಜನ್ರೇಷನಿಂದ ಬಂದಿರೋಂಥ ಕೆಲಸ. ಇವ್ರ ಊರು ಇಲ್ಲಿ ಸವದತ್ತಿ ಹತ್ರ ಗುರ್ಲಸೂರ್ ಅಂತ, ಅಲ್ಲಿ ಹನುಮಂತರ ಗುಡಿ ಇದೆಯಲ್ಲ ಅಲ್ಲಿ. ಸೊ ನೀವು ನಿಮ್ಮೂರಲ್ಲಿ ಈ ಥರ ಜನ ನೋಡಿದರೆ ಕಾಮೆಂಟ್ ಮಾಡಿ ಹೇಳಿ ಯಾವ ಊರು ನಿಮ್ಮದು ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.